Hello guys, welcome back to my YouTube channel.
Caterings ಇನಿ ಎಂಕ್ಲ ಕ್ಯಾಟರಿಂಗ್ಸ್ ಬತ್ತದ ಮಾಣಿ ನೇರಳೆ.
ಅದು
ಜು ಐಸ್ ಕ್ರೀಮ್ ಇದು.
ಲಾಸ್ಟ್ ಸೆಮ್ guys, ಎಂಕ್ಲ ಬುಕ್ ಎಂಕ್ಲ ಬಸ್ ಸ್ಟ್ಯಾಂಡ್ ಪೋಪುನ ನಟ್ಯಾರ. ಎಂಕ್ಲ ಇಂಚಿ ಬಾಲೆ ತಿಕ್ಕಂಡೆ ಗೊಬ್ಬ್ಯಾರ ವಿನುತ ಗೊಂಜಿ ಬಾಲೆ ತಿಕ್ಕನ ಗೊಬ್ಬ್ಯಾರ ಆಂಟಿಗೆ ಆಂಟಿಗೆ Vinutha. Hello guys, welcome back to my YouTube channel. ಇನಿ ಎಂಕ್ಲ ದೂರ ಬರ್ತದ ಪಲ್ಲೆಯ ಕ್ಯಾಟ್ರಿಂಗ್ಸ್. ಇನಿ ಎಂಕ್ಲ ಕ್ಯಾಟ್ರಿಂಗ್ಸ್ ಬರ್ತದ ಮಾಣಿ ನೇರಳೆ ಕಟ್ಟೆ ಅಲ್ಪ ಮ್ಯಾರೇಜ್ the caterings.
ದಾಯ ಬರ್ತದ.
ಮಸ್ತ್ ಗ್ರ್ಯಾಂಡ್ ಉಂಡು. ದಾಯ್ತ ಹಾಲ್ ದ ಪುದರ್ ಜನಪ್ರಿಯ ಹಾಲ್ ದ ಪುದರ್.
ಜನಪ್ರಿಯ.
ಮಸ್ತ್ ಮಲ್ಲ ಹಾಲ್ ಅನ್ಸತ್ತೆ. ಜ್ಯೂಸ್ ಪೂರ ಪರ್ದ್ ಬತ್ತ ಎಂಕ್ಲ.
ರುಮಾಲ್ ರೊಟ್ಟಿ ಬ್ಯಾಕ್ ಕ್ಯಾಮರಾ.
ನೋಡಿ guys, ಎಂತ ಇದು?
ರುಮಾಲ್ ರೊಟ್ಟಿ.
ರುಮಾಲ್ ರೊಟ್ಟಿ.
ಅಲ್ಲ, ಕಾಜೌದ ಬುಟ್ಟಿ ಬರೋದು. ನೋಡಿ guys, ಇಲ್ಲಿ ಎಂತ ಜು ಐಸ್ ಕ್ರೀಮ್ ಇದು.
ಅದು ಇದು
ಇದು ಎಂತ ಸ್ವೀಟ್ ಬೀಡ ಅಂತ ಎಲ್ಲ ರೆಡಿ ಆಗ್ತಾ ಉಂಟು. ಆಂಡಲ್ಲೊಂಜಿ ಪೊಂಜೋ ಏರಿ.
ಸೋಡಾ ಮಾಡ್ತಿದ್ದಾರೆ. ಇವತ್ತು ನಾವೊಂದು ಎರಡತ್ತು ಕುಡಿಬೇಕು ಅಂತ ಅನ್ಕೊಂಡಿದ್ದೇವೆ.
ಇಲ್ಲ ಎಲ್ಲ ಎದುರಲ್ಲೆಲ್ಲ ಎದುರಲ್ಲೆಲ್ಲ ಚಂದ ಡಿಸೈನ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಈಗ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಅಂಚ ಪಲ್ಲೆ ಅಂಚ ಪಲ್ಲೆ ಅಂಚ ಪಲ್ಲೆ ನಿಕ್ಕಲು ಬನ್ನಿ
ಬನ್ನಿ ಬನ್ನಿ, ಇಲ್ಲಿ ಬನ್ನಿ.
ಇಲ್ಲಿ ಬನ್ನಿ.
ನಮ್ಮ ಇಬ್ಬರು, ನಾವು ಐದು ಮಂದಿ ಬಂದಿದ್ದೇವೆ.
ನಾವು ನಿಮಗೆ ನಮ್ಮದೇ ಮನೆ ಫಂಕ್ಷನ್ ಆಗಿ ಇಲ್ಲಿ ಇರ್ಲಿಕ್ಕೆ ಹೇಳಿದ್ದಾರೆ.
ನಾವು ನಾವು ಐದು ಮಂದಿ ಬಂದಿದ್ದೇವೆ guys.
ನೋಡಿ ಫ್ರೆಂಡ್ಸ್,
ಇಬ್ಬರು ಇಬ್ಬರು ಜ್ಯೂಸ್ ಜ್ಯೂಸ್ ಹಾಕ್ತಿದ್ದಾರೆ, ಬನ್ನಿ.
ಮಲ್ಲೆಜ್ಜಿ ತುಳು ಕನ್ನಡ ಮಿಕ್ಸ್.
ತುಳು ತುಳು ಅಂತ ಒಂದು ಚೇವ್ದೆ ನೆಟ್ ಪತ್ರ ಪತ್ರೋಡೆ ಅಂತಾರೆ ಹಾಕೊಂಡು ಕಮೆಂಟ್ ಮಾಡಿ.
ಸೇವ್ದೈರೆ. ನಿಖಿಲ್ದು ಬೋರ್ಡ್ ನನ್ನ ಕಮೆಂಟ್ ಮನ್ಪ್ಲೆ ಕನ್ನಡ ಕೊರ್ಕ. ಆ ಅಲ್ಲಿ ಇಬ್ರು ಇದ್ದಾರೆ. ಎಂಕದು ಕನ್ನಡ ಬರ್ಪುಂಡಿಯ ತುಳು ಬಂದಾಗ. ಆ ಇಂದು ಎಂಚಿನ ಇದು ಎಂತ ಫ್ಲವರ್ ಫ್ಲವರ್ ಅಲ್ಲ, ಗುಲಾಬಿ ಉಂಟು.
ಎಂಟ್ರೆನ್ಸ್
ನೋಡಿ guys, ಎಲ್ಲ ನೀರೆಲ್ಲ ಇದು ಇದೆಲ್ಲ ಮಾಡಿದ್ದಾರೆ.
ಜ್ಯೂಸ್ ಕೊಡ್ಲಿಕ್ಕೆ ನಿನ್ನ ಮನೆಗೆ ಬೇಕಾದ್ರೆ ಸಂಪರ್ಕಿಸಿ ಇಬ್ರನ್ನು.
ಜ್ಯೂಸ್ ಎರಡು ಜನ ನೋಡಿ guys.
ವಿಡಿಯೋ ಅಂತ
ಹಾ.
ಮೌನ ತೋರ್ಪ. ನಿಮ್ಮ ಮನೇಲಿ ಏನಾದ್ರೂ ಫಂಕ್ಷನ್ ಇದ್ರೆ, ಮದುವೆ, ಮುಂಜಿ,
ಖಾಲಿ ಮಾಡ್ಲಿಕ್ಕೆ ಬರ್ತಾಳೆ.
ಮದುವೆ, ಮುಂಜಿ, ಇನ್ನಿತರ ಸಮಾರಂಭಗಳಿಗೆ ಜ್ಯೂಸ್ ಕಾಂಟ್ಯಾಕ್ಟ್ ಮಾಡಿ.
ನಿಕ್ಕು ಒಂಜಿ
ಚಂದ ಉಂಟು. ಇದ್ರ ಹೆಸರು ಎಂತ?
ಜನಪ್ರಿಯ.
ಜನಪ್ರಿಯ ಗಾರ್ಡನ್. ಇದು ಆಕ್ಚುಲಿ ಬರುದು ಎಲ್ಲಿ ಅಂದ್ರೆ ಮಾಣಿ ನೆಲ್ಲಿಕಟ್ಟೆಯಲ್ಲಿ. ಬೇಕಾದವರು ಇಲ್ಲಿ ಮದುವೆ ಆಗ್ಬಹುದು. ತುಂಬಾ ರೇಟ್ ಜಾಸ್ತಿ ಇರ್ಬೋದು, ಎಷ್ಟಂತ ಗೊತ್ತಿಲ್ಲ, ಬನ್ನಿ.
ಆದ್ರೆ ಫ್ರೆಂಡ್ಸ್, ಜ್ಯೂಸಿಗೆ ಅವರನ್ನೇ ಕಾಂಟ್ಯಾಕ್ಟ್ ಮಾಡಿ. ಜೂಮ್ ಅಂತ ಅವರನ್ನಿಬ್ರನ್ನು.
ಅವು
ಮದುವೆ ಸಮಾರಂಭ, ಮುಂಜಿ,
ಮುಂಚಿದು ಅಂತಲ್ಲ.
ಗಂಡು ಮತ್ತೆ ಹೆಣ್ಣಿಗೆ ಫೋಟೋ ಶೂಟ್ ಮಾಡ್ಲಿಕ್ಕೆ ಚಂದ ಪ್ಲೇಸ್ ಉಂಟು.
ಚಂದ ಪ್ಲೇಸ್. ಇದ್ರ ಲೊಕೇಶನ್ ಬೇಕಾದ್ರೆ ಕಮೆಂಟ್ ಮಾಡಿ, ಕೊಡುವ ನಿಮಗೆ.
ಆ ಅಕ್ಲೆಗೇಶನ್ ಪೇಂಟ್ ಮೆತ್ತೋಡ ಅಕ್ಲೆಗೇಶನ್ ಪೇಂಟ್ ಮೆಂತ ಮೆತ್ತದಲ್ಲೊಂದು ತೋಡತಿ ಗಾರ್ಡನ್ಗೆ.
ಈಗೊಳ್ಳಿ, ಇದು ಇದು ಭವ್ಯಂದು ಕಾರು, ಇದು ರಕ್ಷಿತನ ಕಾರು, ಇದು ನಂದು ಕಾರು,
ಏ ಅವೇನ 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 ತರ ಒಂದೇನ
ಇದು ಇದು ಎಂತ
ಕರೆಂಟ್ ಕಂಬ.
ಹಾಕಿದಾಯ್ತಲ್ಲ.
ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಪೆಟ್ಟಿಗೆ.
ಗೈಸ್, ನಾವು ಕೆಲಸ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಇವರೆಲ್ಲ ಇದ್ದಾರೆ.
ರಕ್ಷಿ, ಈ ತುಳುನು ಪನ್ನೆನಾ? ತುಳುನ್ ಪನ್ನೆ ತುಳು.
ಆ ಇದು ನಮ್ಮ ಕ್ಲಾಸ್ನ ವಿನುತಾ, ನನ್ನ ಬೆಸ್ಟ್ ಫ್ರೆಂಡ್.
ಶೌಚಾಲಯ ಲೈಕ್.
ಆಕ್ಚುಲಿ guys, ಇದು ಎಂತ ಅಂದ್ರೆ ಬೇರೆ ಕಡೆ ಎಲ್ಲ ಹೋದಾಗ ವಾಶ್ರೂಮ್ ಎಲ್ಲ ಚಂದ ಇರುದಿಲ್ಲ, ಆದ್ರೆ ಇಲ್ಲಿ ವಾಶ್ರೂಮ್ ಸೂಪರ್ ಉಂಟು.
ಪರಿಮಳ.
ಪರಿಮಳ ಸ್ಮೆಲ್.
ನೋಡಿ, ಎಷ್ಟು ಎಷ್ಟು
ಎಷ್ಟು ಜಾಗ, ಎಷ್ಟು ಜಾಗ ಉಂಟು ನೋಡಿ ಗೈಸ್.
ಕನ್ನಡ ತುಳು.
ಮೂಲೆ ಜಾಗ ಉಂಟು ತುಲೆ ಗೈಸ್. ಗೈಸ್, ಆಕ್ಚುಲಿ ಮಸ್ತ್ ಶೋಕ್ ಉಂಟು.
ಗೈಸ್, ಎಂಕಲ್ನ ಎಂಚಿನ
ಎಂಕ್ಲ ಲೀಡರ್ ಉಂಬಲ್ಲ ಗೈಸ್. ಆಕ್ಚುಲಿ ಉಂಬಲೆ ಮಾತೆರ್ಲ ಜನ ಮನ್ಪುನ ಕ್ಯಾಟ್ರಿಂಗ್ಸ್ ನಿಕ್ಲೆಗ್ ಮಿನಿ ಕ್ಯಾಟ್ರಿಂಗ್ಸ್ ಬೋರ್ಡ್.
ಹಾ, ರೆಡಿ.
ಆಕ್ಚುಲಿ ನಿಕ್ಲೆಗ್ ಕ್ಯಾಟ್ರಿಂಗ್ಸ್ ಬೋರ್ಡ್ ಆಸೆ ನಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀವಿ.
ಅಲ್ಲ, ನಂಬರ್ ಎಂಕಲ್ ಬೊರ್ಚಿ.
ಬಲ್ಲ ನಂಬರ್ ಎಂಕ್ಲ ಪಾಡ್ಪ
ನಿಕ್ಲ ಕಾಮೆಂಟ್ ನಂಬರ್ ಅಂದಕ್ಕೆ ಎಲ್ಲ ಎಂಕ್ಲು ಎಂಕ್ಲು ಪಾನ್ಪ.
ಮಲ್ಲದೊಂದು ಕೋಪಲ್. ಆಕ್ಚುಲಿ ಯಾನ್ ಕ್ಯಾಟ್ರಿಂಗ್ಸ್ ಬರ್ಪನದ ಪಂಡ ಕಾಸು ಗತ್ತು. ಬಟ್ ಇನಿ ವೆಜ್ ಗೈಸ್.
ಬಟ್ ಅಪಗನೆ ಕಾಸು ಕೊಟ್ಟು ತಿನ್ಪವನೆ ಪೊರ್ಲು ತಿನ್ಪವನೆ ಅವ ಕಾಸುಜ್ಜಿ.
ಏತ್ ಕೊರ್ಪ ಈ ಕಾಸು? ಎಂಕ್ಲೆಗ್ ಸ್ಯಾಲ್ರಿ ಏತ್ ಪಂಡ ಒಂಜಿ ದಿನಕ್ಕೆ ಒನ್ ತೌಸಂಡ್.
ದಾಲ ಬೇಲಿಜ್ಜಿ ಬತ್ತದ ಬೆಟ್ಟಿಗೆ ಪ್ಲೇಟ್ನ ಕ್ಲೀನ್ ಮಾಡ್ತಾರ, ಆಯ್ತು ಬೊಕ್ಕ ಬಳಸ್ಯಾರ.
ಗೈಸ್, ಎಂಕ್ಲ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮನ್ಪಿಜ್ಜಂಡ ಸಬ್ಸ್ಕ್ರೈಬ್ ಮನ್ಪಿನಿಕ್ಲು.
ಸಬ್ಸ್ಕ್ರೈಬ್ ಸಪಗರೈಸ್ ಸಪಗರೈಸ್ ಮಾಡಿ ಬೊಕ ಲೈಕ್ ಮನ್ಪ್ಲೆ.
ಆಕ್ಚುಲಿ ಗೈಸ್, ನಿಂಗೆ ದಾಲ ಬೇಜಾರು, ಕ್ಯಾಮರಾಮನ್ ಸರಿ ಇಜ್ಜಲ್ಲ. ಇಂಚರ ಇಂಚ ಇಂಚರ ಇಂಚ ಇಂಚ.
ಅವು ತೆಲಿಪುನಾಗ ಅನ್ಸಾಪಿನ ಅಲ್ಲ, ಎತ್ತೆ ಶೋಕದ ಫೋಟೋ ತೆತ್ತದೆ ಯಾನ್.
ಯಾ ಇಂದೊಂಜಿ ಟೀ ಶರ್ಟ್ ಎತ್ಸಕೊಂಡು ತುಲೆ ಗೈಸ್.
ಏನಿಲ್ಲ ಪತ್ತ.
ಆಕ್ಚುಲಿ ನೆತ್ತ ಪುದರ್ ಆಯ್ತಾ ಆರಾಧ್ಯ.
ಓಡಿಕೊಂಡು ಗೊತ್ತಿಜ್ಜ.
ಈ ಮುರಂದ ಕ್ಯಾಟ್ರಿಂಗ್, ಮುರಂದ ಕ್ಯಾಟ್ರಿಂಗ್.
ಆರಾಧ್ಯ ಅಂದು.
ಇದು ಇಲ್ಲ ಕನಕ ಇಲ್ಲ ಕನಕ ಸತ್ಯ ಫಸ್ಟ್ ದತ್ತದ.
ಮುರಂದರ್ಲು. ಹಾ, ಅರ್ಧದ ಬರ್ಕ.
ಗೈಸ್, ಓಲಾಂಡ ಕ್ಯಾಟ್ರಿಂಗ್ ಸಿಕ್ನ ಪನ್ಲೆ ಎಂಕ್ಲೆಗ್, ನಮ್ಮ ಬರ್ಪ.
ಆಕ್ಚುಲಿ ಗಾಯ್ಸ್, ಯಾನಿನಿ ಒಂಜಿ ತೂತೆ ಕಾಯಿ ಒಳಿಗೆ ಯಾನ್ ವಿನ್ನು ತಲೆ ಕಣ್ಣು ಪಾಡ್ಪ.
ಯಾನಂಜಿ ತೂತೆ ನರು ಅಂಟೆ ಒಬ್ಬೊಬ್ಬ ಎಂಚ ಒಬ್ಬೊಬ್ಬ ಎಂಚ ದೋಸ್ಪಲ.
ಆಯ್ತು, ರಡ್ಡ
ಅಂಚೆಯ ಒಂಥರ ನೋಡು ಪಂಚ.
ಎಲ್ಲ ತೋಡು ಬಲ ಆಯ ನಂಗೆ ತೋಚ್ಕೊ ಬಲೆ.
ಆ ಎಂದುಲ ಪಂಡ ಮಾರೈತಿ. ಬನ್ನಿ ಬನ್ನಿ ಜನರೇ.
guys, ದಾಯ್ತ ಪಂಡ
ಬಲ
ಆಯ್ತು ನೋಡು.
Blue colour.
Actually ದೆನ್ಪಾರ್ಂಡ ಮನತನಿಯಾಗ ಲಿಪ್ಪಿಚು
ಆಯ್ತಾ ಸ್ಪೆಷಾಲಿಟಿ ಅವು ಚಿಮಿಂದೆನ್ನೆ
ಆಯ್ತು.
ಸರ್ಪು ಅಂಚಿನ.
ಶಿಯೋ ಟಾಯ್ಲೆಟ್ಗೆ ಪಾಡಿನಿ.
ಗೈಸ್, ಎಂಕ್ಲೆ ಫಸ್ಟ್ ಬೇಲೆತ್ನ ಬಟಲ್ ತೋರಿಸ್ತಾರ.
ಗೈಸ್, ನಿಕ್ಲೆಗ್ ಸಾಮಾನ್ ಬೋರ್ಡ್ ಮೂಲು ಮಲ್ಲೆ ರಕ್ಷಿತನ್ ಕಾಂಟ್ಯಾಕ್ಟ್ ಮನ್ಪುಲೆ.
ಇಂದನೆ ಕಲಗ ಒರಸೆರ ಕೋಲ್ ಬೋರ್ಡ್ ಇದನ್ನು ಅಡಿಪರ ಮಾಯ್ಕೊಂಡು ಬೊಕ್ಕದಾಯ್ತುಂಡು.
ಬಿಂದುದ ನೀರುಂಡು, ಬಿಂದುದ ನೀರುಂಡು.
ಬೇಲಿಗೆ ಜನ ಉಂಡು.
ಗೈಸ್, ದಾಯ್ತ ಪಂಡ ಎಂಕ್ಲೊಟ್ಟಿಗೆ ಕೆಲವು ಕೊಂಜನಗಳು ಬರ್ತಿದ್ದಾರೆ, ಜಸ್ಟ್ ಇರಿಟೇಟಿಂಗ್.
ಅಂದು ಏ ಅತ್ತು ಎಂಕ್ಲಗ ಎಂಚಿನ ಏಜ್ ಆತು ನನ್ನ ಅಕ್ಲಿಗೆ ಏಜ್ ಆತು ನನ್ನ ಗೊತ್ತಿಜ್ಜಿ ಗೈಸ್. ಕುಲ್ಲು ಸರಿ ಆಪ್ನು ಕುಲ್ಲು ನಡ್ದು ಸರಿ ಆಪ್ನು. ಗೈಸ್, ಮುಳು ರುಮಾಲ್ ರೊಟ್ಟಿ
ಕೆರನ್ ಫೆರ್ನಂದೋ ಕಾಮರ್ಸ್
ಅವತ್ತನ್ನ ಹೊಸ ತುಂಡಿಗೆ ನಿಕ್ಕಲ್ಲ ಆರ್ಟ್ಸ್ ದಾಖಲೆಗಳು.
ಆರ್ಟ್ಸ್ ಉಂದೆಲ್ಲ. ಗಾಯ್ಸ್, ಎಂಕ್ಲೆ ಪತ್ತೆ ಕಾಲೇಜ್ ಸ್ಟಾರ್ಟ್. ಯಾನ್ ರಜೆಟ್ ತೋರಂದೆ ಗಾಯ್ಸ್. ಓ ಎಟ್ಟು ತೋರ
ತೋರ ಇತ್ತಿನಗ್ಲು ತೋರನೆ ಆಪುನ ಸಪ್ನ ಇತ್ತಿನಗ್ಲು ತೋರನೆ ಆಪುಜೆರ್ ಗೈಸ್.
ಯಾನ ಯಾನ
ತೂಲೆ ಗೈಸ್.
ಅಂಬಲ್ ಎಂಕ್ಲನ ಬುಲ್ಡೋಸ್ ಅಂಬಲ್ ಮಿನಿ ತೂಕದ ಗಾಡಿ ಉಂತಿ ಅಂಡ ಪುಡತ್ವೋ ಏತುಲ್ಲ ಕೆಜಿ.
ತರ್ಟಿ ಫೋರ್
ಐಟ್ ಐಟ್ ಐನು ಮನ್ಪೊಡು ಐಟ್ ಹೊರ್ತಿ ಏ ಐಟ್ ಬೊಕ್ಕ ಲಾಸ್ಟ್ ಬೋಲ ಅಂಡ ಅಂಡ ಪೋಯಿ ಐಟ್.
ಹಾ,
ತರ್ಟಿ ಮಂಡೆಜ್ಜಿ.
ಈ ಏನಂತ ತೋಜಲಪ್ಪ, ಈ ಎನ್ನ ತರೆನೇ ತೋಜ. ಪತ್ತೆಗೆ ಕಾಲೇಜ್ ಸ್ಟಾರ್ಟ್ ಸೋಮವಾರ. ಆಕ್ಚುಲಿ ಪಾರ ಉದಸ್ತಿನ ಒಂದೊಂದು ಬಯ್ಯ ಒಂಜಿ ಒಂಜೊಂಜಿ ಗಂಟೆ ಒಂಜೊಂದು ಸಬ್ಜೆಕ್ಟ್.
ನಾನು ಎಂಚಿನ ಪುರ ಉಂಡೊಂದೇ ಗೊತ್ತಿಜ್ಜಿ ಗೈಸ್.
ಲಾಸ್ಟ್ ಸೆಮ್ ಗಾಯ್ಸ್. ಎಂಕ್ಲ ಬುಕ್ ಎಂಕ್ಲ ಬಸ್ ಸ್ಟ್ಯಾಂಡ್ ಪೋಪುನ ನಟ್ಯಾರ.
ಯಾಮಾಯ್ದು ಯಾಮಾಯ್ದು ಖರ್ಚು
ಬೇಲೆ ಇತ್ತುಂಡ ಪನ್ಲೆ ಗೈಸ್.
ಇಜ್ಜಿ, ನಮ್ಮ ಇಡೆಗ್ ಪೋಯಿ ಆ ಇಯಾಡೆ ಅಲ್ಲುಂಡದ.
ಯಾನ್ ದೇವಸ್ಥಾನದ ಎದುರು ಯಾನ್
ನಮ್ಮ ಮೂಲ ಇದೆ.
ಯಾನ್
ಗೈಸ್, ಎಂಕ್ಲೆಡ ಬೇಲೆಗ್ ಬರ್ಪ ಒರೆಸೆ ಅಡಿಪೇರ.
ದೇವಸ್ಥಾನದ ಎದುರು.
ಗಾಯ್ಸ್, ಯಾನ್ ಮುಲ್ಪ bus stand, Puttur bus stand ಬರ್ತಾನ ಮೊಟ್ಟುಂಡ ತಲ್ಪ ಅಲ್ಪ ಮಸ್ತ್ ಜನ ಉಲ್ಲೆರ್, ಸಖತ್ ಕಾಸಪ್ಪ.
ನಿನ್ನೆರ್ದು ಒಂದು ಸ್ಟೆಪ್ ತೀರ್ತೆ. ಫಸ್ಟ್ ಏನ್ ಬುಕ್ ಇಗುಲ್ಲದೆ.
ಐಕ್ ಕೈ ಕಾರ್ ಪೋಲ್ ತಿಪ್ಪೊಡು ಬನ್ನಿ ಪಾಡ್ಪೆರ್ ಕಾಸು.
ಎಂಕ್ ಎಂಕ್ ದಾಲ ತಿಕ್ಕೊಂದಿಜ್ಜಿ ಪಾತೆರ.
ಕಾರು ನಿಂಚನ್ಪೆ ನಿಂಚನ್ಪೆ ಕೈ ನಿಂಚ.
ಆಕ್ಚುಲಿ ಗೈಸ್, ಎಂಕ್ಲ ಎಂಕ್ಲೊಂಜಿ ಎಕ್ಸ್ಪೆಕ್ಟೇಷನ್ ಇನ್ನಲ್ಲ ತೋಜಲ್ಲ, ಎಕ್ಸ್ಪೆಕ್ಟೇಷನ್ ದೀಡ್ತಿತ್ತ ಇನಿ
ಯಾನ ಯೂನಿಫಾರ್ಮ್ ಉಂಡು ಪೂರ ನಾಡೆರುಂಡು.
ಅಲ್ಲಿ catering ದಪ್ಪ ದಪ್ಪ catering ದಪ್ಪ ಕ್ಯಾಟ್ರಿಂಗ್.
ನಾನ್ ವೆಜ್ ಬಟ್ ವೆಜ್.
ಎಂಕೆಲ್ಲ ಓನರ್ ಎಂಕ್ಲಿಗ್ ನಾನ್ ವೆಜ್ ಇಂದ ಬಂತಿನೇ ಇಜ್ಜಾನು.
ಎಂಕೆ ಗೊತ್ತು.
ಇಜ್ಜ ನಾನು ಬತ್ತದ ಪುತ್ತೂರುಗ್ ಬತ್ತದು, ಪುತ್ತೂರು ಪಿರ ಇಡೆಗ್ ಬತ್ತದ ಮರಲು.
ಗೈಸ್, ನೂರು ರೂಪಾಯಿ ಎಕ್ಸ್ಟ್ರಾ ಎಣ್ಣೆ ಕೊಡ್ಪೆ.
ಹಾ ಇಂದೇ ಮಾತಾರ ಸಾಕ್ಷಿಗೆ ವಿಡಿಯೋ ಉಂಟು.
ಎಂಕಿನಿ ಆಜುನೂರು ರೂಪಾಯಿ ಸ್ಯಾಲ್ರಿ.
ಸಾರಿ ಫ್ರೆಂಡ್ಸ್, ನಾನು ಕಾಮಿಡಿ ಮಂತನೆ, ಕಂಟೆಂಟ್ ಮಂತನೆ, ಕಾಮಿಡಿ ಕಾಮಿಡಿ ಮಂತನೆ, ಕಂಟೆಂಟ್ ತಿಕ್ಕಾಡು ಉಂದೆ.
ಐದು ಐವತ್ತು ಪಿಂಕ್
ಓಕೆ, ನೂರು ರೂಪಾಯಿ.
ಬ್ಯಾಕ್ ತೋಜಲ್ಲ ಬ್ಯಾಕ್.
ತುಲೆ guys, ಮಕ್ಳ ಪೂರ ಕ್ಯಾಟ್ರಿಂಗ್ಸ್ ಬರ್ತನ ತುಲೆ. ಬಾಯ್ಸ್ ನಕ್ಲು ಪುರೊಲ್ಲೆರ್. ಆಕ್ಚುಲಿ ಬಾಯ್ಸ್ ನಕ್ಲು ಪುರೊಲ್ಲೆರ್.
ದಂಡ ಪಿಂಡ ದಾಯ್ತೆಗ್ಲ.
ಅವು ಪ್ಲೇಟ್ ಪೂರ ಎಂಕ್ಲ ರೆಡಿ ಮಂತನ, ಡಿಸೈನ್ ಮಂತನ ಎಂಕ್ಲ.
ತುಲೆ guys.
ಆತು ಬಟ್ಟಲ್ಲ ಎಂಕ್ಲ ಮೂರ್ ಜನನೇ ಸೇರ್ದ ರೆಡಿ.
ಏರ್ಲ ಸೋಕದ ಬಾಯ್ಸ್ ನಕ್ಲು ಇಜ್ಜೆರ್ ಗಾಯ್ಸ್.
ಏನೇನು ಪಾಡೊಡ್ಚಿಯಾ?
ರಕ್ಷಿತನಿಗೆ ಬಿಡುವವರು ಯಾರು ಇಲ್ವಾ ಈ ಜಗತ್ತಲ್ಲಿ? ಯಾರಿದ್ದಾರೆ?
ಹಾ, ನೆಟ್ಟು ನೆಟ್ಟು ಬರದು ಪಡ್ನಾಗ.
ಗೈಸ್, ರಕ್ಷಿತಗ ಬೂರಿಯ ರಿಪ್ಪುನ ಒಂಜೇ ಒಂಜಿ ಜಗತ್ತು ದಾನು ಪಂಡ ನರು ಒಂಟೆ.
ನರ್ವಂಟೆ.
ಆಯನ್ ತೋಚ್ಪಾಯರ ಪೋಡಿಗೆ ಹಾಕೊಂಡು ದಾಯ ಪಂಡ ಆಯನ ರಡ್ಡ್ ಕಣ್ಣು ಗುಂಡ ಯಾವ ಎಂಕ್ಲ ಬಸ್ ಮಾತ್ರ.
ಅದತ್ತು ಆಲೈನ ರಿವೀಲ್ ಮಲ್ಪಿನ ಆಲ್ರೆಡಿಗೆ ಏರಿಂದು.
ಗೈಸ್, ಅಲ್ಲ ಮದಿಮೆ ಬುಕ್ಕ ಮುಕ್ಲನ ಮದಿಮೆ ಏರುಂಡು. ರಕ್ಷಿತ ಗೌಂಡ್ರ ಧ್ಯಾನ ಪಿಕ್ಕದ ನನ್ನ ಏರ್ಲ ಕಾಪೊಡ್ಚಿ ನಾಡೊಡ್ಚಿ.
ಅಲ್ಲ, ಅಮ್ಮನಕ್ಕೆ ಬರಂದಿಲ್ಲ ಕಾಲ್ ಮಂತ್ ಬಂತ.
ಜೋಡಿ ಸೂಪರ್ ಮೋಟೆನ್ ಪತ್ತಲು.
ಗಾಯ್ಸ್, ಏನ್ ಮದಿಮೆ ಅಬ್ಜಿ ಸನ್ಯಾಸಿ ಅವರು.
ಅವೊಂಜಿ ನಮ್ಮ ಎಗ್ಲ ಮನ್ಪೊಡ್ಚಿ ಗೈಸ್.
ಬೊಕ್ಕ ಅಲ್ಲ ಮೋನಲಿಸದ ಮೋನಲಿಸದ
ಗೈಸ್, ಎಂಕ್ಲ ಎಲ್ಲಾರ್ದು ಕುಂಕುಮ ಗೋಪ.
ಎಂಕ್ಲ
ಕಾಶಿಗೆ
ಗಾಯ್ಸ್, ಕೆಲವರು ಲವ್ ಇತ್ತಂಡ್ಲ ಮುಚ್ಚಿ ದೀಪೆರ್. ಎಂಕ್ ಒಬ್ರು ಇಷ್ಟ ಆಪುಜಿ ಗಾಯ್ಸ್. ಯಾನ್ ಐಟ್ ಸಿಂಗಲ್, ಪ್ಯೂರ್ ಸಿಂಗಲ್.
ಪಾಡೊಡ್ಚಿ.
ಜಾಸ್ತಿ ವಿನುತ ನಾನು ಎಂಕ್ ಐಟ್ ಎಡಿಟ್ ಮನ್ಪರ ಜಾಸ್ತಿ ಬೇರೆ ನಂಬಲ್ ತರ ಮಾತ್ರ. ದಾಯೆ ನಂಬಲ್ ಒಂಜಿ ಅಧಿಕ ಪ್ರಸಂಗದ ಒಂಜೊಂಜಿ ಬೈಟ್ ಪನ್ಪಲ ಅವು ಎಂಕ್ ತೂತ ದಾಯ್ತ ಪಂಡ ಇನಿ ನುರ್ಗೆ ಸಾಂಬಾರು ಉಂಟು. ನುರ್ಗೆ ಒಂಜಿ ಪದ್ಯ ಉಂಟು, ದಾಯ್ತ ಪಂಡ.
ಕಾಯಿ ಕಾಯಿ ನುಗ್ಗೆ ಕಾಯಿ.
ಮೈ ಮೇಗ್ ತುಳುಟು ತುಳುಟು ಅನ್ನೋದು.
ಮೈ ಮೇಗ್ ರಾತ್ರಿ ಪೂರ ನಿದ್ದೆ.
ತುಳುಟು ತುಳುಟು ಬಂತ. ಕಾಯಿ ಕಾಯಿ ನುಗ್ಗೆ ಕಾಯಿ ಮೈಮೆಗೆ.
ಮೈ ಮೇಗ್.
ಮೈಮೆಗ್.
ರಾತ್ರಿ
ಕತ್ತಲೆ ಪೂರ ನಿದ್ರೆ ಇಜ್ಜಿ ಕಣ್ಣಿಗೆ.
ಕಾಯಿ ಕಾಯಿ ಡಿಜೆ ಮಾಡಕ್ಕೆ.
ಬೇತೆ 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 ಪದ್ಯ ಅಂಚ ಉಂಟು. ಗಾಯ್ಸ್, ಎಂಕ್ಲ ಇತ್ತೆ ಕನ್ನಡ ಸಾಂಗ್ ತುಳುಕು ಪನೊಂದಿಲ್ಲ. ಎಂಕ್ಲ ಒಂಜಿ ಪರಿಶ್ರಮ ನಿಗ್ಲು ಲೈಕ್ ಮನ್ಪೊಡೆ ಗಾಯ್ಸ್.
ಲೈಕ್ ಮಂತೇಶ್.
ವಾಪಸ್ ಶೇರ್ ಮನ್ಪುಲೆ.
ಯಾರು ಕಾಣದೂರು,
ಏರು ತೋಜನ್ನೂರು,
ಯಾರು ಇಲ್ಲದೂರು,
ಏರಿ ಜನೂರು,
ಅಲ್ಲಿ ನಾನು ನೀನೆ ಕಾಣು.
ಅಲ್ಪ ಯಾನು ಈ ತುಲಾ.
ಈಯೇ
ಟನ್ ಟನ್.
ಜೋಗಿ ಜೋಗಿ ಜೋಗಿ.
ಗೈಸ್, ನಮಕ್ ತೊಟ್ಟೆ
ಬಂದು.
ಕ್ಲೋಸ್ ಬರ್ತದೆ ಗೈಸ್.
ತೊಟ್ಟೆ ತೊಟ್ಟೆ ಗೈಸ್, ತೊಟ್ಟೆ ಬರಂದುಂಡು ನಮಕ್ ತುಲೆ ಗೈಸ್. ಗೈಸ್, ಆಯ್ ಸಾಮಾನ್ ಪಟ್ಲಕ ಪಟ್ಟೊಂದುಂಡೆ. ಆ ನರುವಂಟನ ಬಂಜಿನ ಪಗಿಸ್.
ರೆಡಿಯಾಗಿ ಸಿಕ್ಕಿದ್ದು. ನಾವು ಆಪರೇಷನ್ಗೆ ರೆಡಿ ಆಗ್ತಿದ್ದೇವೆ.
ಅದನ್ನು ಹಾಕು ಹಾಕು. ನೀನಾ? ಇಲ್ಲ, ನಾನು ಹಾಕ್ತೇನೆ, ನಾನು ಹಾಕ್ತೇನೆ.
ಎಲ್ಲನೆಂದು ಪೂರ್ಣಿ.
ಇದು ತಲೆಗೆ, ಇದು ತಲೆಗೆ ಪಾಡ್ರೆ guys, ಒಂದು ಕೈಗೆ ಪಾಡ್ರೆ. ಆಕ್ಚುಲಿ ಬೇತೆ ಗ್ಲೌಸ್ ಬಿಸಿ ಒಂದು ಇತ್ತು, ನಮ್ಮ ಬೇತೆ ಸೈತ್ ಇದೆಂಚ ಮಾಡ್ನ?
ಹಾಕ್ಲಿಕ್ಕೆ ಗೊತ್ತಿಲ್ಲ ಗೈಸ್. ರೆಡಿ ಆಗ್ತಿದ್ದಾಳೆ ಈಗ, ಕೈಗೆ ಆಗ್ತಿದ್ದಾಳೆ ಗೈಸ್.
ಈಗ ಆಪರೇಷನ್ ಟೂ ಪಾಯಿಂಟ್ ಜೀರೋ ಬಲೆ ಆಪರೇಷನ್ ಮಾಡ್ತಾರೆ ಗೈಸ್.
ನಮ್ಮ ಬೆರಳು ಸಣ್ಣದಾಯ್ತು ಗೈಸ್. ಕೊಟ್ ಹಾಕಿ ಕೊಡ್ಲಿಕ್ಕೆ
ಗಡ್ಡು ಬೊಚ್ಚಿಯ. ರೂಮಾಲ್ ರೊಟ್ಟಿ, ರೂಮಾಲ್ ರೊಟ್ಟಿ.
ಫ್ರೆಂಡ್ಸ್ಗೆ.
ರೂಮಾಲ್ ರೊಟ್ಟಿ ಉಂಡು. ಆಕ್ಚುಲಿ ಎಂಗ ಪುದರೇ ಗೊತ್ತಿಜ್ಜಿ. ರುಮಾಲ್ ರೊಟ್ಟಿ, ರುಮಾಲ್ ರುಮಾಲ್ ರೊಟ್ಟಿ ಪಂಡ.
ಯಾವನ್ನಾಗ ಕಬಾಬ್ದ ಲೆಕ್ಕ ಬರ್ಪಿಂಡು ಬಟ್ ಮೂಲು.
ಇರಿಟೇಟಿಂಗ್ ಆಪ್ನ ದಾದ ವಿಷಯ ಪಂಡಾಕ್ಲೆ ಬಲಸೊಂದಿಪ್ಪನಾಗೆ ಕಾಸು ಆಪ್ನ ಅಕ್ಲೆ ಬೇತು ಬಂಜಿ ಮೇನ ಐಕ್ ನಮ್ಮ ಚೂರು ಚೂರು ಬೈಕ್ ಪಾಡು.
ಶೀ ಎಕಡೆ ಮಂತದ್ದು ಅಲ್ಲಿ ಇಂದು ಬಾಡ್ನಾಗ ಹೋಲಿಗೆ ಬಾಡ್ನಾಗ.
ಆಯ್ತು, ನನನಿತ್ತ ಸೆಳೆ ಒಂದು ಪ್ರದಾಯ್ತನ ಹೋಳಿಗೆ. ಗಾಯ್ಸ್, ಎಂಕ್ಲ ಇಂಚಿ ಬಾಲೆ ತಿಕ್ಕಂಡು ಗೊಬ್ಬ್ಯಾರ. ವಿನುತ ಒಂಜಿ ಬಾಲೆ ತಿಕ್ಕನ ಗೊಬ್ಬ್ಯಾರ. ಆಂಟಿಗೆ, ಆಂಟಿಗೆ, ವಿನುತ ಆಂಟಿಗೆ, ವಿನುತ ಆಂಟಿ.
ಆಂಟಿಯಾ ಅಂದಪ್ಪ ಮಾಮೂಲರಿಗೆ.
ಬಲೆ ಅಕ್ಕ ಪಾಡ್ಪಲ್ಲ, ಬಲೆ ಬಲೆ ಇಡೆ ಬಲೆ. ಗಾಯ್ಸ್, ವಿನುತನ ಬಾಲೆ ತುಲಿ. ಆಕ್ಚುಲಿ ಅಲ್ಲಿ ಬುಲ್ತೊಂದುಲ್ಲ ಅಲ್ಲಿ ಗಾಯ್ಸ್. ಮೆಕ್ಲೆಗ್ ಮರ್ಲು, ಮೆಕ್ಲೆಗ್ ಮರ್ಲು. ಮುಲು ಕ್ಯಾಟ್ರಿಂಗ್ ಬೇಲೆ ಮನ್ಪರ ಬತ್ತಿನ ತಕ್ಲು ಬಾಲೆನ್ ತೂವರ ಬತ್ತಿನ ಗಾಯ್ಸ್.
ಅಯ್ಯೋ.
ಗಾಯ್ಸ್, ಎಂಕ್ಲ ಜ್ಯೂಸ್ ಪರ.
ಗೈಸ್, ಎಂಕ್ಲ ಒಂಜೊಂಜಿ ಲೋಟ ಜ್ಯೂಸ್ ಪರ್ದು ಬತ್ತಿನ ಗೈಸ್. ಇತ್ತೆ ಲೈಮ್ ಸೋಡಾ ಪರ್ರ.
ಗಾಯ್ಸ್, ಎನ್ನ
ಯಾನ್ ತೋಜ್ ಆ.
ಗಾಯ್ಸ್, ಎರಡು ಗ್ಲಾಸ್ ಜ್ಯೂಸ್ ಪಡ್ದೇನ ಬಂಜಿ.
ಅಲೆಗ್ ನನ್ನ.
ಇತ್ತೆ ಎಂಕ್ಲ ಸ್ವೀಟ್ ನ್ಯೂಸ್ ಬತ್ತನ ಗಾಯ್ಸ್. ಇನಿ ನಾನ್ ವೆಜ್ ಇದೆ.
ಅವು ಗೊತ್ತಿಜ್ಜಿ, ಕನ್ಫರ್ಮ್ ಇಜ್ಜಿ.
ಶುಕ್ರವಾರ ವೆಜ್ ತಿನ್ಪುನೆ ಬಲ.
ನನ್ನ ಏನಿತ್ತು ವೆಜ್ ತಿಂದ್ರೆ.
ಬಲೆ ನಮ್ಮ ಒಂಜೊಂಜಿ ಲೈಮ್ ಸೋಡಾ ಪರ್ದು ಬರ್ಕ ಗೈಸ್.
ದೆಪ್ಪ ಬೊರ್ಚಿದ್ದ ಬುಕ್ಕ ಬರ್ಕ.
ಆ.
ಬೊಕ್ಕ ಬರ್ಪ ಗಾಯ್ಸ್ ಎಂಕ್ಲ. ತುಲೆ ಗಾಯ್ಸ್, ಮದಿಮೆ ಒಂದು ನಾನ್ಲ ಮದಿಮೆ ಹಚ್ಚಿ ಎನ್ನ ಬಂಚ್ ಅರಿದ್ದೊಂದುಂಡು ಗಾಯ್ಸ್.
guys, ಎಂಕಲ ವನಸ್ಸಾಂಡಿತ್ತ ಐಸ್ ಕ್ರೀಮ್ ತಿಂದೊಂದುಲ್ಲ ಗಾಯ್ಸ್. ಅಲ್ಲಿ ಪೊರ್ಲು ತಿಂದಿತ್ತ ಆರಾಮಡಲ್ ಕುಳ್ಳುದಲು.
ತುಲೆ ಗೈಸ್, ಧರ್ಮದ ದಿಕ್ಕನಾಗ ಓಲಾಪುಂಡು.
ಗೈಸ್, ಎಂಕ್ಲ ಮನಸ್ಸಾಂಡ್ ಗೈಸ್. ಇತ್ತೆ ಎಂಕ್ಲ ಸರ್ವ್ ಮಂತೊಂದುಲ್ಲ ಗೈಸ್. ಮೆಕ್ಲು ಪೂರ ಮೊಬೈಲ್ ಡೆ ಮುರ್ಕುದೆರ್.